ದೊಂಬಿಯ ಮಧ್ಯೆ ಅದೇ ದೈವವನ್ನ ಸ್ತುತಿಸುವಂತಹ ಈ ಸಮುದಾಯಕ್ಕೆ ಯಾಕೆ ಸಿಕ್ಕಿಲ್ಲ ಅನ್ಸುತ್ತೆ?
ಧರ್ಮವನ್ನ ಪ್ರಚಾರ ಮಾಡೋದಕ್ಕೆ ಉಪಯೋಗಿಸಲ್ಪಟ್ಟಂತ ಜನ.
ತೀರಾ ಅಲ್ಲಿ ಇಲ್ಲಿ ಐದು ಸಾವಿರ ಎರಡ್ ಸಾವಿರ ಇರುವಂತಹ ಸಮುದಾಯಗಳಿಗೆ ಯಾವತ್ತು ರಾಜಕೀಯ ಪ್ರಾತಿನಿಧ್ಯ ಸಿಗುತ್ತೆ ಸರ್?
ನಾವು ಕೇಳಿದ್ರು ಕೂಡ ನಾನೇನಾದ್ರೂ ಫ್ರೀಡಂ ಪಾರ್ಕ್ ಅಲ್ಲಿ ಕುತ್ಕೊಂಡು ಉಪವಾಸ ಕಟ್ಕೊಂಡ್ರೆ ಸತ್ತೋಗ್ಬೋದು ಅಷ್ಟೇ, ಮತ್ತೆ ನಮ್ಮನ್ನ ಬಂದು ಕೇಳುವಂತವ್ರು ಯಾರು?
ರಾಮನ ಕಥೆಯನ್ನ ಯಾರ್ಯಾರು ಇವತ್ತೇನೇನು ಹೇಳ್ತೀರಾ?
ಪ್ರತಿಯೊಬ್ಬರಿಗೂ ಲೆಕ್ಕ ಬೇಕು, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗಾಗಬಾರ್ದು.
Karnataka ಸ್ಟುಡಿಯೋದ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಬಸವರಾಜು. ನಮ್ಮ ಜೊತೆ ಅಲೆಮಾರಿ ಸಮುದಾಯಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಟಿ ವಿ ಗೋಪಾಲ್ ಕೃಷ್ಣ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನೇರವಾಗಿ ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ಆ, ಅಲೆಮಾರಿ ಸಮುದಾಯಗಳ ಸ್ಥಿತಿಗತಿ ಹೇಗಿದೆ? ಯಾಕಂದ್ರೆ ಇವತ್ತು ಕಾಂತರಾಜು ಅವರ ವರದಿಯನ್ನ ಕೆಲವರು ಬೇಡ ಅಂತಿರುವಂತಹ ಸಂದರ್ಭದಲ್ಲಿ ಅತಿ ಹಿಂದುಳಿದ ಮತ್ತು ಅವರು ಜೋರಾಗಿ ಮಾತಾಡ್ಲಿಕ್ಕೂ ಆಗದೆ ಇರುವಂತಹ ಸ್ಥಿತಿಯಲ್ಲಿರುವಂತಹ ಜನರು ಯಾವ ರೀತಿ ಇದ್ದಾರೆ?
ತೀರಾ ಶೋಚನೀಯ ಅಂತ ಹೇಳ್ಬೋದು. ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತು ವರ್ಷಗಳ ಕಳೆದರೂ ಕೂಡ ಇವತ್ತಿಗೂ ಕೂಡ ಅತ್ಯಂತ ಹೀನಾಯವಾದ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಆ, ಉದಾಹರಣೆಗೆ ನೀವು ಎಲ್ಲೇ ಎಲ್ಲೇ karnataka ಯಾವುದೇ ಭಾಗದಲ್ಲಿ ಆ ಟೆಂಟ್ಗಳಲ್ಲಿ, ಗುಡಿಸಲುಗಳಲ್ಲಿ ಮತ್ತೆ ತಡಿಕೆಗಳಲ್ಲಿ ಸೀರೆಗಳನ್ನ ಸುತ್ತ ಸುತ್ತಕೊಂಡು ಟೆಂಟ್ಗಳನ್ನ ಮಾಡ್ಕೊಂಡಂತ ಅವ್ರು ಏನಾದ್ರೂ ಇದ್ರೆ ಅದೆಲ್ಲ ಸಂಪೂರ್ಣವಾಗಿ ಈ ಅಲೆಮಾರಿಗಳೇ ಆಗಿರ್ತಾರೆ. ಎಪ್ಪತ್ತು ವರ್ಷ ಆದ್ರೂ ಕೂಡ ಇನ್ನೂ ಕೂಡ ಸರಿಯಾದ ಒಂದು ಬದಲಾವಣೆ ಆಗಿಲ್ಲ. ಬದಲಾವಣೆ ಆಗೋದಕ್ಕೆ ಸಾಧ್ಯ ಕೂಡ ಆಗ್ತಾ ಇಲ್ಲ ಅನ್ನೋದು ಬಹಳ ಬೇಸರದ ಸಂಗತಿ.
ಸರ್, ಈ ಸಂದರ್ಶನ ನಿಂತಿರುವಂತದ್ದೇ ಕಾಂತರಾಜು ಅವರ ವರದಿಯ ಮೇಲೆ. ಸರ್, ಅಲೆಮಾರಿ ಸಮುದಾಯಗಳಿಗೆ ಸರಿಯಾಗಿ ವೋಟರ್ I D ಕೂಡ ಸಿಕ್ ಸಿಗದೇ ಇರುವಂತಹ ಸ್ಥಿತಿ ಇದೆ ಅಂತ ಅನ್ಸುತ್ತೆ, ಇದೆಯಾ?
ಹೌದು, ಖಂಡಿತ. ಅದು ನೀವು ಕೆಲವು ಕಡೆ ಊರಿನ ಹೊರಗಡೆ ಎಲ್ಲ ಟೆಂಟ್ ಹಾಕೊಂಡಿರ್ತಾರೆ, ಅವರು ಬೇರೆ ಬೇರೆ ಜಾಗಗಳಿಗೆ ವಲಸೆ ಹೋಗ್ತಾನೆ ಇರ್ತಾರೆ. ಇವತ್ತು ಕೂಡ ಒಂದಷ್ಟು ಅಲೆಮಾರಿತನ ನಿಂತಿರ್ಬೋದು, ಆದ್ರೂ ಕೂಡ ಇನ್ನೂ ಬಹುತೇಕ ಅಲೆಮಾರಿತನ ಇನ್ನೂ ಇದೆ. ಆ ಜನರು ಊರಿಂದ ಊರಿಗೆ ಊರಿಂದ ಊರಿಗೆ ಹೋಗ್ಬೇಕಾದ್ರೆ ಈ ವೋಟರ್ ಐಡಿಗಳನ್ನ ಮತ್ತೊಂದನ್ನ ಮಾಡಿಸ್ಕೊಳ್ಳೋದಕ್ಕೆ ಕಷ್ಟ ಆಗ್ಬೋದು. ಅದನ್ನ ಮತ್ತೆ ಕೆಲವು ಕಡೆ ಒಂದಷ್ಟು ದಿನ ನೆಲೆ ನಿಂತ್ರೆ ಅಲ್ಲಿ ವೋಟರ್ ಐಡಿ ಮಾಡಿಸ್ಕೊಂಡಿರ್ಬೋದು ಕೂಡ. ಆದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ವಲಸೆ ಆಚೆ ಈಚೆ ಹೋಗೋದ್ರಿಂದ ಅವುಗಳನ್ನ ಕ್ಯಾರಿ ಮಾಡೋದಾಗ್ಲಿ, ಡಾಕ್ಯುಮೆಂಟ್ಗಳನ್ನ ಒಂದು ಇದೊಂದು ಆಸ್ತಿ ಅನ್ನೋದನ್ನ ಪರಿಗಣಿಸ್ಕೊಂಡು ಅದನ್ನ ಜಾಗೃತಿಯ ಜಾಗೃ ಜಾಗೃತೆಯಿಂದ ಅದನ್ನ ಹಿಡಿದಿಟ್ಟುಕೊಳ್ಳೋ ಹಿಡಿದಿಟ್ಕೊಳ್ಳೋದು ಕಾಪಾಡ್ಕೊಳ್ಳೋದು ಕೂಡ ಇವರಿಗೆ ಅಂತ ತಿಳುವಳಿಕೆ ಇಲ್ಲದೆ ಇರೋದ್ರಿಂದ ಮಾಡಿಸಿದ್ರು ಕೂಡ ಕೆಲವರು ಕಳೆದ್ಕೊಂಡಿರ್ತಾರೆ, ಮಾಡಿಸದೇ ಇರೋ ರೀತಿ ಬದುಕ್ತಾ ಇರ್ತಾರೆ.
ಅಂದ್ರೆ ವೋಟರ್ I D ಎಷ್ಟು ಮುಖ್ಯ ಅನ್ನೋದ್ರ ಒಂದು ಅರಿವು ಇಲ್ಲದೆ ಇರುವಂತಹ ಸಮುದಾಯ ಒಂದು ಕಡೆ, ಈಗ ಕಾಂತರಾಜು ಅವರ ವರದಿ ಅವೈಜ್ಞಾನಿಕ ಅಂತಿರುವಂತಹ ಸಮುದಾಯಗಳು ಮತ್ತೊಂದು ಕಡೆ. ಈ ಎರಡರ ಮಧ್ಯೆ ಅಕ್ಷರ ಜ್ಞಾನ ಮತ್ತು ಅರಿವು ಇಲ್ಲದೆ ಇರುವಂತಹ ಸಮುದಾಯಗಳು ಎಷ್ಟಿವೆ ಅನ್ನೋದು ಗೊತ್ತಾಗಬೇಕಾದಂತಹ ಸಂದರ್ಭದಲ್ಲಿ ಇಂಥದ್ದೊಂದು ಚರ್ಚೆ, ಅವೈಜ್ಞಾನಿಕ ಅಂತಿರುವಂತಹ ಚರ್ಚೆ ಎಷ್ಟು ಸರಿ?
ಇಲ್ಲ, ನಾನು ಅದನ್ನು ಒಪ್ಪೋದಿಲ್ಲ. ಅವೈಜ್ಞಾನಿಕ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ನಾನು ಒಪ್ಪೋದಿಲ್ಲ. ಆ ಪ್ರತಿಯೊಂದು ಕೂಡ ಆ ವೈಜ್ಞಾನಿಕ ರೀತಿಯಲ್ಲೇ ನಾವು ಲೆಕ್ಕ ಹಾಕುವಂಥದ್ದು ಉದಾಹರಣೆಗಳಿದಾವೆ.
ಸಾರಿ, ನಿಮಗೆ ಈ ಪ್ರಶ್ನೆ ಕೇಳೋಕ್ಕಿಂತ ವೋಟರ್ I ಡಿಯ ಪ್ರಶ್ನೆ ಇರ್ತದೆ. ವೋಟರ್ I D ಮಾಡಿಕೊಡುವಂತಹ ಶಿಕ್ಷಕರೇನೆ ಈ ಒಂದು ಸಮೀಕ್ಷೆಯನ್ನು ಮಾಡಿದ್ದಾರೆ ಅನ್ನೋದಾದ್ರೆ ಯಾವ್ದು ಸರಿ, ಯಾವ್ದು ಅವೈಜ್ಞಾನಿಕ?
ಇಲ್ಲ, ಇಲ್ಲಿ ಸಮೀಕ್ಷೆ ಮಾಡೋದು ವೈಜ್ಞಾನಿಕ ರೀತಿಯಲ್ಲೇ ಮಾಡೋದಕ್ಕಾಗ್ತದೆ, ಮಾಡಿದರೆ ಕೂಡ. ಆ ನಾನು ಯಾಕೆ ಇದು ವೈಜ್ಞಾನಿಕವಾಗಿ ಆಗಿರುತ್ತದೆ ಅಂತ ಹೇಳ್ತೀನಿ ಅಂದ್ರೆ, ಆ ಈಗ ಸಮುದ್ರದಲ್ಲಿ ಮೀನುಗಳನ್ನು ಲೆಕ್ಕ ಹಾಕ್ತಾರೆ, ಸಮುದ್ರದಲ್ಲಿ ಮೀನುಗಳನ್ನು ಲೆಕ್ಕ ಹಾಕ್ತಾರೆ. ಇಡೀ ಸಮುದ್ರದಲ್ಲಿ ಹೋಗಿ ಸೆನ್ಸಸ್ ಮಾಡೋದಿಲ್ಲ, ಸಂಪೂರ್ಣ ಸಮುದ್ರ ಪೂರ್ತಿ ಹುಡುಕಿ ಲೆಕ್ಕ ಹಾಕೋದಿಲ್ಲ. ಸಮುದ್ರದಲ್ಲಿ ಒಂದು ಭಾಗದಲ್ಲಿ ಒಂದಷ್ಟು ಬಲೆ ಬೀಸಿಯೋ ಮತ್ತೊಂದು ಆ ಆ ಪ್ರಮಾಣವನ್ನು, ಆ ಮೀನು ಸಿಕ್ಕಂತ ಪ್ರಮಾಣ ನೋಡಿಕೊಂಡು ಆ ಸಮುದ್ರದಲ್ಲಿ ಎಷ್ಟು ಮೀನಿದೆ, ಈ ಭಾಗದಲ್ಲಿ ಎಷ್ಟು ಮೀನಿದೆ ಅನ್ನೋದನ್ನ ನಿಖರವಾಗಿ ಹೇಳ್ಬ ಹೇಳುವಂತ ಸಿಸ್ಟಮ್ ಇದೆ, ವ್ಯವಸ್ಥೆ ಇದೆ.
ವ್ಯವಸ್ಥೆ ಇದೆ.
ಸೊ ಹಾಗಾಗಿ ಪ್ರತಿ ಮನೆ ಮನೆಗೆ ಹೋಗ್ತಾ ಇರುವಂತದ್ದು, ನಮ್ಮ ಅಲೆಮಾರಿ ಟೆ ಅಲೆಮಾರಿ ಟೆಂಟ್ಗಳಿಗೂ ಕೂಡ ಬಂದು ಆ ನಮ್ಮ ಬಗ್ಗೆ ವಿವರಗಳನ್ನ ತೆಗೆದುಕೊಂಡು ಹೋಗಿರುವಂತದ್ದು ಇರೋದ್ರಿಂದ ಕೆಲವು ಕಡೆ ಚಿಕ್ಕ ಪುಟ್ಟ ದೋಷಗಳಿದ್ರು ಕೂಡ ಬಹುತೇಕ ಎಲ್ಲ ಕಡೆ ತಲುಪಿದ್ದಾರೆ, ಟೀಚರ್ಗಳು ಹೋಗಿದ್ದಾರೆ, ತೆಗೆದುಕೊಂಡಿದ್ದಾರೆ. ನಮ್ಮ ಹತ್ರ ವೋಟರ್ I D ಇಲ್ಲ ಅಂದ್ರೆ ವೋಟರ್ I D ಇಲ್ಲ ಅಂತಾನೆ ಬರ್ಕೊಂಡು ಹೋಗಿದ್ದಾರೆ.
ಹ್ಮ್
ಮತ್ತು ಎಲ್ಲಾ ಎಲ್ಲಾ ವಿಚಾರಗಳನ್ನು ಅವರು ಸಂಪೂರ್ಣ ಆ ಕಾಂತರಾಜ ಆಯೋಗದಲ್ಲಿ ಏನು ಪಟ್ಟಿಯಲ್ಲಿ ಇರುವಂತ ಎಲ್ಲಾ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಬಹುತೇಕವಾಗಿ ಕೇಳಿದ್ದಾರೆ. ಕೆಲವರು ಅಲೆಮಾರಿಗಳು ಸಿಗದೇ ಇರುವಂತಹ ಸಾಧ್ಯತೆಗಳು ಕೂಡ ಇದಾವೆ. ಅದೇ ಹಾಗೆ ಹೇಳಿದ ಹಾಗೆ ಆ ಒಂದಷ್ಟು ಅಂದಾಜಿನ ಅಂದಾಜನ್ನ ಹಾಕುವಂಥದ್ದು ಸೈಂಟಿಫಿಕ್ ಆಗಿ ಅಂದಾಜು ಹಾಕೋದಕ್ಕೆ ಯಾವುದೇ ತೊಂದರೆ ಕೂಡ ಆಗೋದಿಲ್ಲ ಇಲ್ಲಿ ಅಂತ ನಾವು ಅನ್ಕೊಳ್ಳಿ.
ಒಂದು ಶೋಷಿತ ದಮನಿತ ಸಮುದಾಯಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀರಿ ನೀವು. ನನ್ನ ಪ್ರಶ್ನೆ ಒಂದೇ, ಅತಿ ಕಡಿಮೆ ಜನಸಂಖ್ಯೆ, ಅತಿ ಕಡಿಮೆ ನಿಮಗ್ ಗೊತ್ತಿರುವಂತದ್ದು ಯಾವ ಅಲೆಮಾರಿ ಸಮುದಾಯಕ್ಕಿದೆ?
ಪ್ರತಿ ಅಲೆಮಾರಿಗಳು ಇಲ್ಲಿ ನಮ್ಮಲ್ಲಿ ನಮ್ಮಲ್ಲಿ ಹೌದು
ಅಂದ್ರೆ ನಾನು ನಿಮಗೆ ಕೇಳಿದ್ದು ಒಂದು ನೂರು ಸಾವಿರದ ಮಟ್ಟಿಗಿರುವಂತದ್ದು.
ಐದು ಸಾವಿರ, ಹತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ ಈ ತರದ ಜನಸಂಖ್ಯೆ ಇರುವಂತದ್ದೇ. ನಮ್ಮ ಹಿಂದುಳಿದ ವರ್ಗಗಳ ಅಲೆಮಾರಿ ಪಟ್ಟಿಯಲ್ಲಿ ಇರುವಂತಹ ಸಮುದಾಯಗಳು ನಲವತ್ತಾರು ಸಮುದಾಯಗಳಿದಾವೆ. ನಲವತ್ತು ನಲವತ್ತಾರು ಸಮುದಾಯಗಳು ಕೂಡ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಈ ತರದ ಸಂಖ್ಯೆಗಳನ್ನೇ ಹೊಂದಿದ್ದಾವೆ. ಅಲ್ಲಿ ಪ್ರಾಬ್ಲಮ್ ಇರೋದು, ನೀವು ಕೇಳಿದ ಪ್ರಶ್ನೆಗೆ ನಮಗೂ ಕೂಡ ಉತ್ತರ ಸಿಗ್ಬೇಕು ಅಂತ ಇರೋದು, ನಮ್ಗೆ ನಮಗೂ ಆ ಉತ್ತರ ಸಿಗ್ಬೇಕು ಅಂತ ಇರೋದು.
ಹಾ
ಈಗ ನಾವು ನಾವು ಕೂಡ ಸಂಘಟನೆ ಮಾಡ್ಕೊಂಡಿದ್ವಿ ಬಹಳ ವರ್ಷಗಳ ಕಾಲದಿಂದ, ಈಗ ಹತ್ತಿ ಹತ್ತು ಹನ್ನೆರಡು ವರ್ಷಗಳಿಂದ ಈಗ ಸಂಘಟನೆ ಮಾಡ್ಕೊಂಡಿದ್ದೀವಿ. ಪ್ರತಿ ಭಾಗಕ್ಕೂ ರೀಚ್ ಆಗ್ಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ವಿ ನಾವು. ಪ್ರತಿ ಭಾಗಕ್ಕೂ ಪ್ರತಿ ಭಾಗಕ್ಕೂ ರೀಚ್ ಆಗ್ಬೇಕು ಅಂತ ಅನ್ಕೊಳ್ತೀವಿ. ಈಗ ಕಲಬುರಗಿಯಲ್ಲಿ ನಮ್ಮ ಸ್ನೇಹಿತರು ಯಾರು ಅಲೆಮಾರಿ ಬೇರೆ ಸಮುದಾಯದವರು, ನಾನು ದೊಂಬಿದಾಸ ಸಮುದಾಯಕ್ಕೆ ಸಂಬಂಧಪಡ್ತೇನೆ. ಆ ಆ ಗೊಂದಳಿ ಸಮುದಾಯದ ನಮ್ಮ ಅಲೆಮಾರಿ ಸಂಘದಲ್ಲಿರುವಂತ ಒಬ್ಬ ವ್ಯಕ್ತಿ ಅಲ್ಲಿ ಕೂಡ ನಿಮ್ಮ ನಿಮ್ಮವ್ರು ಇದ್ದಾರೆ, ನಾನು ಪತ್ತೆ ಹಚ್ಚಿದ್ದೀನಿ ಅಂತ ಹೇಳಿದ್ದಾರೆ. ಆದ್ರೆ ಆತ ಬಂದು ಇನ್ಫಾರ್ಮೇಶನ್ ಹೇಳಿದ್ದಾನೆ, ಆತ ಆತನಿಗೂ ಕೂಡ ಅವರು ಸರಿಯಾದ ಮಾಹಿತಿ ಫೋನ್ ನಂಬರ್ ಸಿಕ್ಕಿಲ್ಲ, ನಾನು ಅದನ್ನ ಕಲೆಕ್ಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಸರ್ಕಾರವನ್ನು ರೀಚ್ ಮಾಡಿದ್ರೆ ಈಗ ಖಂಡಿತವಾಗ್ಲೂ ಅವ್ರ ಹತ್ರ ವಿವರ ಇಲ್ಲ. ಈ ಜಾತಿ ಗಣತಿಯಲ್ಲಿ ನನಗೆ ಆ ಕಲಬುರಗಿಯಲ್ಲಿ ಏನಾದ್ರೂ ದೊಂಬಿದಾಸರು ರೆಕಾರ್ಡ್ ಮಾಡಿದಾರಾ ಅನ್ನೋದು ಕುತೂಹಲ ನನಗೆ, ಕುತೂಹಲ ನನಗೆ.
ಹೌದು
ಆ ಕುತೂಹಲದ ಜೊತೆಗೆ ಏನು ಅಂತ ಹೇಳಿದ್ರೆ ನಮ್ಮ ಸಂಘಟನೆಗೆ ಅವರನ್ನು ಎಳೆತಾರೋ ತೆಗೆದುಕೊಂಡು ಬರೋದಕ್ಕಾಗತ್ತೆ ಅನ್ನೋದು ಕೂಡ ವಿಚಾರ ಇದೆ. ಸೊ ಹಾಗಾಗಿ ಈ ನಮ್ಗೆಲ್ಲಾದ್ರೂ ನಮ್ಮ ಬೇರುಗಳು, ನಮ್ಮ ಜನರು, ನಮ್ಮ ಅಲೆಮಾರಿಗಳು karnataka ದ ಎಲ್ಲಾ ಭಾಗಗಳಲ್ಲೂ ತಲುಪಿದ್ದಾರೆ, ಎಲ್ಲಾ ಭಾಗಗಳು ಇದ್ದೇ ಇದ್ದಾರೆ. ಆದ್ರೆ ಕನೆಕ್ಟ್ ಮಾಡಕ್ ಆಗ್ತಾನೆ ಇಲ್ಲ. ನಾವು ಸಂಘಟನೆ ಮಾಡ್ತೀವಿ, ಹತ್ತೆರಡು ವರ್ಷಗಳಿಂದ ಸಂಘಟನೆ ಮಾಡಿದ್ರು ಒಂದು ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ಮಾತ್ರ ಸಂಘಟನೆ ಮಾಡೋಕ್ಕಾಗ್ತದೆ. ಕಲಬುರ್ಗಿ ಕಲಬುರ್ಗಿ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಮತ್ತೊಂದು ಭಾಗಗಳಲ್ಲಿ ನಮ್ಮ ಸಮುದಾಯದವರು ಇದೆಯೋ ಇದರ ಅನ್ನೋದು ಕನೆಕ್ಟ್ ಆಗ್ತಾ ಇಲ್ಲ. ಈ ಕನೆಕ್ಟ್ ಆಗೋ ಪ್ರಕ್ರಿಯೆಗೆ ನಮ್ಮ ಆ ಈ ಸಮೀಕ್ಷೆ ಏನಾದರೂ ಸಹಾಯ ಮಾಡ್ತದ ಅನ್ನೋದು ನಮಗೆ ಇಂಪಾರ್ಟೆಂಟ್ ಆಗಿದೆ ಅಂತ ಅನ್ಕೊಳ್ತೇನೆ.
ಸರ್, ಗರ್ಭಗುಡಿಯ ಮಧ್ಯೆ ಪೂಜೆ ಮಾಡುವಂತಹ ಪೂಜಾರಿಗೆ ಸಿಗುವಂತಹ ಪ್ರಾಶಸ್ತ್ಯ, ದೊಂಬಿಯ ಮಧ್ಯೆ ಅದೇ ದೈವವನ್ನ ಸ್ತುತಿಸುವಂತಹ ಈ ಸಮುದಾಯಕ್ಕೆ ಯಾಕೆ ಸಿಕ್ಕಿಲ್ಲ ಅನ್ಸುತ್ತೆ?
ಇಲ್ಲ, ಅದೇ ಅದು ದುರಂತ. ಆ ನಮ್ಮ ಸಮುದಾಯಗಳೇನಾಗಿದ್ವು ಅಂತ ಹೇಳಿದ್ರೆ ನಾಟಕ, ಲಾವಣಿ, ಈ ಅದರಲ್ಲಿ ಕೆಲಸ ಮಾಡ್ತಾ ಇದ್ದಂತ ಸಮುದಾಯ. ಆ ನಾಟಕ ಜನಪ್ರಿಯತೆ ಕಳ್ಕೊಳ್ತು, ಆ ಮತ್ತೆ ಲಾವಣಿಗಳು ಕೂಡ ಈಗ ಕೇಳದೇ ಇರುವಂತ ಸ್ಥಿತಿ ಇದೆ. ನಮ್ಮ karnataka ದಲ್ಲಿ ಸಾಂಸ್ಕೃತಿಕ ರಾಯಭಾರಿಗಳು ಅಂತ ನಮ್ಮ ಸಮುದಾಯಗಳಂದು ತಿಳಿದಂತವ್ರಿಗೆ, ಸಾಂಸ್ಕೃತಿಕ ವಿಚಾರದಲ್ಲಿ ಕೆಲಸ ಮಾಡಿದಂತವ್ರಿಗೆ ಎಲ್ಲರಿಗೂ ಗೊತ್ತಿದೆ.
Yes, no doubt, no doubt.
ಆ ಮತ್ತೆ ಅದಲ್ಲದೆ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ವಿಚಾರ ಏನು ಅಂತ ಹೇಳಿದ್ರೆ, ಧರ್ಮವನ್ನ ಪ್ರಚಾರ ಮಾಡೋದಿಕ್ಕೆ ಉಪಯೋಗಿಸಲ್ಪಟ್ಟಂತ ಜನ ನಾವು, ಧರ್ಮವನ್ನ ಪ್ರಚಾರ ಮಾಡ್ಲಿಕ್ಕೆ ಉಪಯೋಗಿಸಲ್ಪಟ್ಟಂತ ಜನ. ಹಿಂದೆ ಏನಾಗಿತ್ತು ಅಂತ ಹೇಳಿದ್ರೆ, ರಾಮಾಯಣ ಮತ್ತು ಮಹಾಭಾರತಗಳನ್ನ ಪ್ರತಿ ಮನೆ ಮನೆಗೆ ತಲುಪಿಸೋದಕ್ಕೆ ಆಗ್ತಾ ಇರ್ಲಿಲ್ಲ. ಅವರು ದೊಡ್ಡ ಸಮುದಾಯಗಳು ಆ ಅವ್ರಿಗೆ ಶೂದ್ರ ಸಮ ಶೂದ್ರ ಸಮುದಾಯಗಳಿಗೆ ಟೀಚೆ ಮಾಡ್ತಾ ಇರ್ಲಿಲ್ಲ.
ಹೌದು. ಹ್ಮ್
ಸೊ ಈಗ ಶೂದ್ರ ಸಮುದಾಯಗಳನ್ನು ಕೂಡ ಅವ್ರ ತೆಕ್ಕೆಗೆ ತೆಗೆದುಕೊಳ್ಬೇಕಾಗಿದ್ರೆ ಯಾವುದೋ ಒಂದು ಶೂದ್ರ ಸಮುದಾಯಕ್ಕೆ ಒಂದಷ್ಟು ಆ ಬಳಸ್ಕೊಳ್ಬೇಕಾದಂತ ವ್ಯವಸ್ಥೆ ಮಾಡ್ಕೊಂಡ್ರು. ಆ ಸಮುದಾಯದಲ್ಲಿ ನಾವು ರಾಮಾಯಣ ಮಹಾಭಾರತಗಳನ್ನ ಪ್ರತಿ ಮನೆ ಮನೆಗೆ ತಲುಪಿಸಿದ್ವಿ, ಹೇಳ್ಕೊಟ್ವಿ, ಕಲಿಸಿದ್ವಿ. ಆ ಆದ್ರೆ ಮುಂದೆ ಮುಂದಿನ ದಿನಗಳೇನಾಯ್ತು ಅಂತ ಹೇಳಿದ್ರೆ, ಬೇರೆ ಅವ್ರಿಗೆ ಅವ್ರ ಕೆಲಸ ಮುಗೀತು, ನಾವು ಪ್ರಚಾರ ಮಾಡಿದ್ವಿ.
ಹ್ಮ್
ಪ್ರಚಾರ ಮಾಡಿದ ನಂತರ ಮನೆ ಮನೆಗೂ ಧರ್ಮ ತಲುಪಿದೆ. ಆ ಆದ್ರೆ ಕೆಲಸ ಮುಗಿದ ನಂತರ ಅಂಬಿಗನ ಅಂಬಿಗನ ಅವಶ್ಯಕತೆ ಯಾರಿಗೂ ಬೀಳೋದಿಲ್ಲ.
ಹೌದು
ಅಂಬಿಗನ ಅವಶ್ಯಕತೆ ಇಲ್ಲದೆ ಹಾಗೆ ಏನಾಗಿದೆ, ಅವ್ರನ್ನ ಬಿಟ್ಟಂತ ಕೆಲಸ ಆಗಿದೆ. ಜೊತೆಗೆ ನಮ್ಮ ಆಸಕ್ತಿಕರ ವಿಚಾರಗಳೇನಾಗಿದ್ವು ಅಂತ ಹೇಳಿದ್ರೆ ನಾಟಕ ಮತ್ತು ಲಾವಣಿಗಳಾಗಿದ್ವು.
ಹೌದು.
ನಾಟಕ ಕೂಡ ಅದು ಜನಪ್ರಿಯತೆ ಕಳ್ಕೊಂಡಿದೆ, ಲಾವಣಿಗಳು ಈಗ ಇವತ್ತು ಕೇಳಿದಿರೋ ಸ್ಥಿತಿ ಇದೆ. ಸೊ ಹಾಗಾಗಿ ನಮ್ಮ ನಮ್ಮ ಸ್ಥಿತಿ ಶೋಚನೀಯ ಆಗಿದೆ.
ಇಲ್ಲ ಅಂದ್ರೆ ಶೋಚನೀಯ.
ನಮಗೆ ಅದು ಅದು ಏನಾಗಿದೆ ಅಂತ ಹೇಳಿದ್ರೆ, ನಾಟಕ ಮಾಡ್ತಾ ಇದ್ದಿದ್ರಿಂದಾಗಿ ಆ ಏನಾಗಿತ್ತು ಅಂತ ಹೇಳಿದ್ರೆ, ಈ ಸೌಂದರ್ಯ ಹೊರದ ಈ ಅಲ್ಲಲ್ಲ, ಸೌಂದರ್ಯಕ್ಕೆ ಬಳಸುವಂತ ಉಪಕರಣಗಳನ್ನ ನಾವು ಬೇಗ ನೋಡಿದ್ವಿ, ಕಲ್ತ್ಕೊಂಡಿದ್ವಿ.
ಸೌ ಸೌಂದರ್ಯೋಪಾಸನೆ, ಹ್ಮ್ ಓಕೆ ಓಕೆ
ಸೊ ಅದನ್ನ ಮಾರುವಂತ ಕೆಲಸ ಶುರು ಹಚ್ಕೊಂಡ್ವಿ. ಅದು ಯಾವ ಅದು ಅದು ಯಾವ ಲೆವೆಲ್ಗೆ ಹೋಯ್ತು ಅಂತ ಹೇಳಿದ್ರೆ, ಅದು ಮನೆ ಮನೆಗೆ ಟೇಪು, ಪಿನ್ನು, ಆ ಮತ್ತೆ ಪೌಡ್ರು ಈ ತರದನ್ನೆಲ್ಲ ಮಾರ್ಕೊಂಡು ಹೋಗುವಂತ ಕೆಲಸಗಳಾಗ್ಕೊಳ್ತು. ಅತ್ಯಂತ ನಿಕೃಷ್ಟ ಸ್ಥಿತಿಗೆ ನಮ್ಮ ಸಮಾಜ ಬಂದು ನಿಂತ್ಕೊಂಡ್ಬಿಡ್ತು.
ಹ್ಮ್
ಸೊ ಸರ್ಕಾರ ನಮ್ಮ ಬಗ್ಗೆ ಏನಾದ್ರೂ ಕಾಳಜಿ ವಹಿಸುತ್ತೆ ಅನ್ನೋದ ಕಾಯ್ತಾ ಇದ್ದೀವಿ.
ಇಲ್ಲ, ನೀವು ಹೇಳಿದ್ದನ್ನೇ ನಾನು ಗಮನದಲ್ಲಿ ಇಟ್ಕೊಂಡು ಕೇಳೋದು ಸರ್. ತೀರಾ ಅಲ್ಲಿ ಇಲ್ಲಿ ಐದು ಸಾವಿರ ಎರಡು ಸಾವಿರ ಇರುವಂತಹ ಸಮುದಾಯಗಳಿಗೆ ಯಾವತ್ತೂ ರಾಜಕೀಯ ಪ್ರಾತಿನಿಧ್ಯ ಸಿಗುತ್ತೆ ಸರ್?
ಅದೇ ಅದೇ ದುರಂತ. ಈಗ ದೊಡ್ಡವ್ರು ಏನಾಗಿದೆ, ದೊಡ್ಡ ಸಮುದಾಯಗಳೇನಾಗಿದಾವೆ, ತಮ್ಮ ಪಾಡಿಗೆ ಹತ್ತು ಪರ್ಸೆಂಟ್ ರಿಸರ್ವೇಶನ್ ಪಡೆದುಕೊಳ್ತವೆ. ದೊಡ್ಡ ಸಮುದಾಯಗಳು ಎಸ್ ಟಿ ಹೋಗೋದಕ್ಕೆ ಅವಣಿಸ್ತವೆ. ದೊಡ್ಡ ಸಮುದಾಯಗಳು ಬಂದು ನಮ್ಗೆ ಅದು ಬೇಕು ಇದು ಬೇಕು ಅಂತ ಕೇಳ್ಕೊಳ್ತವೆ. ಚಿಕ್ಕ ಸಮುದಾಯಗಳು ಯಾವತ್ತೂ ಕೂಡ ಕೇಳ್ತವೆ, ಆದ್ರೆ ಗಟ್ಟಿ ದನಿಯಲ್ಲಿ ಕೇಳೋಕ್ಕಾಗೋದಿಲ್ಲ. ನಾವು ಕೇಳಿದ್ರು ಕೂಡ, ನಾನೇನಾದ್ರೂ ಫ್ರೀಡಂ ಪಾರ್ಕ್ ಅಲ್ಲಿ ಕುತ್ಕೊಂಡು ಉಪವಾಸ ಕತ್ಕೊಂಡ್ರೆ ಸತ್ತು ಹೋಗ್ಬೋದು ಅಷ್ಟೇ, ಮತ್ತೆ ನಮ್ಮನ್ನ ಬಂದು ಕೇಳುವಂತವ್ರು ಯಾರು ಇರೋದಿಲ್ಲ. ಅದು ಅದ್ರ ಪ್ರಜ್ಞೆ ನಮ್ಗಿದೆ. ಆ ಸಾಯೋವರೆಗೂ ನಮ್ಮನ್ನ ಅಲ್ಲೇ ಬಿಟ್ಟು ಆಮೇಲೆ ಸತ್ತ ಮೇಲೆ ಎತ್ಕೊಂಡು ಹೋಗುವಂತ ವಿಚಾರ ಆಗ್ತದೆ. ಸೊ ಜನಸಂಖ್ಯೆ ಜಾಸ್ತಿ ಇದ್ದಾಗ ಮಾತ್ರ ಈ ಈ ಇದ್ರೊಳಗೆ ಇದ್ರೊಳಗೆ ಬದುಕಬಹುದೇನೋ ಅನ್ನೋ ಲೆಕ್ಕಾಚಾರ ಬಂದಿದೆ.
ಹೋರಾಟಗಳಿಗೆ.
ಜನ ಜನಸಂಖ್ಯೆ ಇದ್ರೆ ಮಾತ್ರನೇ ಬದುಕಕ್ಕಾಗುತ್ತೆ ಅನ್ನೋದು.
ಹೌದು,
ಸೊ ಹಾಗಾಗಿ ಏನ್ ಅನ್ಕೊಳ್ತೀನಿ ನಾನು ಅಂತ ಹೇಳಿದ್ರೆ, ಆ ಎಲ್ಲಿಯೋ ಈಗ ಉದಾಹರಣೆಗೆ ಹುಲಿಗಳ ಸಂರಕ್ಷಣೆ ಮಾಡ್ಬೇಕು ಅಂತ ಹೇಳ್ತೀವಿ. ಹುಲಿಗಳ ಸಂರಕ್ಷಣೆ ಯಾಕೆ ಮಾಡ್ಬೇಕು ಅಂತ ಹೇಳ್ತೀವಿ ಅಂದ್ರೆ, ಮುಂದಿನ ಜನರೇಷನ್ಗೆ ಹುಲಿ ತೋರಿಸ್ಬೇಕು, ಉಳಿಸ್ಬೇಕು ಅಂತ.
ಉಳಿಸ್ಲಿಕ್ಕೆ. ಎಸ್,
ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ನಮ್ಮ ಜಾತಿ ಮೂವತ್ತು ಸಾವಿರ ಜನಸಂಖ್ಯೆ ಇತ್ತು, ಮೂವತ್ತೈದು ನಲವತ್ತು ಅನ್ನೋ ಅಭಿಪ್ರಾಯ ಇದೆ. ಇವತ್ತು ನಾವು ಎಷ್ಟಿದೀವಿ ಅನ್ನೋದೇ ಗೊತ್ತಿಲ್ಲ. ಮೂವತ್ ಸಾವಿರ ಇದೀವಿ ಅಂತ ಹೇಳಿದ್ರೆ ನಮ್ಗೆ ಇವತ್ತಿನವರೆಗೂ ಜನರು ಸಿಕ್ಕಿಲ್ಲ. ಮತ್ತೆ ಎಲ್ಲಾ ಭಾಗಗಳಲ್ಲಿ ಅಂದ್ರೆ ಎಲ್ಲಾ ಎಲ್ಲಾ ಜಿಲ್ಲೆಗಳಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ನಮ್ಮವ್ರು ಇದಾರ ಅನ್ನೋದು ಕೂಡ ಗೊತ್ತಿಲ್ಲ.
ಹೌದು.
ಸೊ ಆ ಮೂವತ್ತು ಸಾವಿರ ಇದ್ರೆ ಆ ಮೂವತ್ತು ಸಾವಿರನಾದ್ರೂ ಒಗ್ಗಟ್ಟು ಮಾಡೋಣ, ಒಟ್ಟಿಗೆ ಸೇರ್ಸ್ಕೊಳ್ಳೋಣ, ಅವ್ರಿಗೊಂದು ತಿಳುವಳಿಕೆ ನೀಡೋಣ, ನಾವೆಲ್ಲ ಒಂದು ಅಂತ ಹೇಳೋಣ ಅನ್ನೋದಕ್ಕೂ ಅನ್ನೋದು ಸಾಧ್ಯ ಆಗ್ತಾ ಇಲ್ಲ. Because ಅವ್ರವ್ರ ಅವ್ರವ್ರ ಭಾಗ ಭಾಗದಲ್ಲಿ ಅವ್ರವ್ರದೇ ಕೆಲಸಗಳಲ್ಲಿ ಮತ್ತೊಂದು ಕನೆಕ್ಟ್ ಆಗ್ತಾ ಇಲ್ಲ. ಕನೆಕ್ಟ್ ಆಗ್ತಾ ಇಲ್ಲ. ನಾವು ಕನೆಕ್ಟ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ, ನಮಗೆ ಅವರ ಇರುವಿಕೆ ಕಾಣಿಸ್ತಾ ಇಲ್ಲ. ಇರುವಿಕೆ ಕಾಣಿಸ್ಬೇಕಾದ ಸರ್ಕಾರ ಅದ್ರ ಕೆಲಸ ಮಾಡ್ತಾ ಇಲ್ಲ. ಸರ್ಕಾರ ಸರ್ಕಾರಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಯಾವುದೇ ಅವ್ರ ಹತ್ರ ಸಂಖ್ಯೆಗಳಿಲ್ಲ. ನಮ್ಮ ದೊಂಬಿದಾಸರು ಎಲ್ಲಿದ್ದೀರಿ ಅಂತ ಕೇಳಿದ್ರೆ ಅವ್ರು ನಮ್ಗೆ ಹೇಳುವಂತ ಸ್ಥಿತಿನೇ ಇಲ್ಲ. ಈಗ ನೀವು ನೀವೀಗ ಯಾವುದೇ ಜಿಲ್ಲೆಗೆ ಹೋಗ್ಬಿಟ್ಟು ನಮ್ಮ ದೊಂಬಿದಾಸರು ಎಷ್ಟು ಜನರು ಇದ್ದಾರೆ ನಿಮ್ಗೆ ಹೇಳೋದಕ್ಕಾಗತ್ತಾ ಅಂತ ಹೇಳಿದ್ರೆ ಅವ್ರ ಹತ್ರ ಸಂಖ್ಯೆ ಇಲ್ಲ, ಸಂಖ್ಯೆ ಇಲ್ಲ. ಆ ಸಂಖ್ಯೆ ಸಿಕ್ಕಿದ್ರೆ ನಾನು ಕನೆಕ್ಟ್ ಮಾಡಬಲ್ಲೆ. ಒಂದಷ್ಟು ನಮ್ಮಲ್ಲಿ ಕೂಡ ಪ್ರಜ್ಞಾವಂತರಾಗಿದ್ದಾರೆ, ಅವರೆಲ್ಲ ಸೇರ್ಕೊಂಡು ಒಂದಷ್ಟು ಜನರು ನಾವು ಅವ್ರನ್ನ ಕನೆಕ್ಟ್ ಮಾಡ್ಬೋದು, ಅವ್ರ ಸ್ಥಿತಿಗತಿಗಳನ್ನ ಅರ್ಥ ಮಾಡ್ಕೋಬಹುದು, ಅವ್ರಿಗೇನಾದ್ರೂ ಬೇಕೋ ಬೇಡವೋ ಅದನ್ನ ಆ ನೋಡ್ಬೋದು. ಮತ್ತೆ ನಮ್ಮ ಕಲೆಗಳೇನಾದ್ರೂ ಇನ್ನೂ ಉಳಿದಿದಾವ ಅದನ್ನಾದ್ರೂ ಐಡೆಂಟಿಫೈ ಮಾಡ್ಬೋದು, ಕಲೆಗಳನ್ನೇನಾದ್ರೂ ಮುಂದೆ ತಗೊಂಬರಕ್ಕಾಗತ್ತೆ ಅಂತ ಪ್ರಯತ್ನ ಮಾಡ್ಬೋದು. ಆದ್ರೆ ಕನೆಕ್ಟ್ ಮಾಡೋದು, ಅವರ ಇರುವಿಕೆ, ಎಲ್ಲಿದ್ದಾರೆ, ಹೇಗಿದ್ದಾರೆ, ಯಾವ ಸ್ಥಿತಿಲಿದ್ದಾರೆ ಅನ್ನೋದನ್ನೇ ಪತ್ತೆ ಹಚ್ಚಿ ಆಗ್ ಪತ್ತೆ ಹಚ್ಚಲಿಕ್ಕೆ ಆಗದಿರುವಂತ ಸ್ಥಿತಿ ಇರೋದ್ರಿಂದ ನಾವು ಈ ಸಮೀಕ್ಷೆ, ಕಾಂತರಾಜ ವರದಿ ಸಮೀಕ್ಷೆ ಏನಾಗ್ತಾ ಇದೆ, ಅದು ಏನಾದ್ರೂ ಕೆಲಸ ಮಾಡಿದ್ಯಾ, ಆ ಆ ಪ್ರತಿ ಹಳ್ಳಿಗಳಿಗೆ ಏನಾದ್ರು ಇವರು ಟೀಚರ್ಸ್ಗಳು ಹೋಗಿ ತಲುಪಿದಾರ, ಅವ್ರ ವರದಿ ನಮ್ ಕೈಗೆ ಕೊಡ್ತಾರ? ಈಗ ಆ ಕಾಂತರಾಜ ವರದಿಯನ್ನ ತೆಗೆದುಕೊಂಡ್ರೆ ಅವ್ರ ವರದಿ ನಮಗ್ ಕೊಡಕ್ಕಾಗತ್ತೆ, ಇಲ್ಲಿದ್ರೆ ಅದನ್ನ ವರದಿ ನಮಗ್ ಕೈಲಿ ಕೊಡಕ್ಕಾಗತ್ತಲ್ಲ. ಆ ವರದಿಯಲ್ಲಿ ಯಾವ ಹಳ್ಳಿಯಲ್ಲಿ ಇದ್ದೀವಿ ಅನ್ನೋದನ್ನ ಅದ್ರ ಪತ್ತೆ ಹಚ್ಚಕ್ಕಾಗತ್ತಾ ಅನ್ನೋದು ನಮ್ ಪ್ರಶ್ನೆ. ಸೊ ಅದಕ್ಕೋಸ್ಕರ ನಾವೇನ ನಾವ್ ಯಾವ ಅಭಿಪ್ರಾಯ ಹೊಂದಿದ್ದೀವಿ ಅಂತ ಹೇಳಿದ್ರೆ, ಕಾಂತರಾಜ ವರದಿ ಒಂದ್ಸಲ ನಮ್ ಕೈ ಕೊಟ್ಟಾದ್ರೂ ನೋಡಿಯಪ್ಪ, ನಾವು ನಮ್ಮ ನಾವು ಐದ್ ಸಾವಿರ ಇದೀವೋ, ಹತ್ ಸಾವಿರ ಇದೀವೋ, ನಲ್ವತ್ ಸಾವಿರ ಇದೀವೋ, ಏನಿದೀವೋ ಅಂತನಾದ್ರೂ ಮತ್ತೆ ಆ ನಮ್ಮಿರೋ ಬೇರುಗಳನ್ನಾದ್ರೂ ಹುಡುಕೋ ಪ್ರಯತ್ನ ಮಾಡ್ತೀವಿ ಅನ್ನೋದು ನಮ್ಮ ಆ ನಮ್ಮ ಒಂದು ಸಮುದಾಯ ಮತ್ತೆ ನಲ್ ನಲವತ್ತಾರು ಸಮುದಾಯಗಳು ಕೂಡ. ಪ್ರತಿ ಸಮುದಾಯಗಳು ನಂತರನೇ ಕನೆಕ್ಟ್ ಆಗದೆ ಇರುವಂತ ಸಮುದಾಯಗಳು ಅಂದ್ರೆ ಸಂಖ್ಯೆ ಇದೆ. ನನ್ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ನಲ್ವತ್ ಸಾವಿರ ಇದ್ವಿ, ಇವತ್ತು ನಲ್ವತ್ ಸಾವಿರ ಹೇಳಕ್ ಆಗ್ತಾ ಇಲ್ಲ ನನ್ಗೆ. ನಾನು ಇದ್ವಿ ಅಂತ ನೀವು ಕೇಳಿದ್ರೆ ನಾನು ಹೇಳಕ್ ಆಗ್ತಾ ಇಲ್ಲ. ಸೊ ಇದೀವಾ ಇಲ್ವಾ ಅಂತ ನೋಡೋದಕ್ಕಾದ್ರೂ ಒಂದಷ್ಟು ವರದಿ ಅದು ಹೆಲ್ಪ್ ಆಗ್ಬೋದು ಅನ್ನೋದು ನಮ್ಮ ಆಸೆ.
ಅಲ್ಲ, ಇನ್ನುಳಿದವರು ದ್ವಿಗುಣ ಆಗಿದ್ದಾರೆ ಅಂದ್ರೆ ನೀವು ಕೂಡ ದ್ವಿಗುಣನ ಆಗಿರ್ಬೇಕಲ್ವಾ?
ಅದೇ ಅದು ಆ ಪ್ರಜ್ಞೆ ನಮ್ಮ ಸಮುದಾಯಗಳಿಗೆ ಇದ್ದಿರ್ಲದೆ ಇರ್ಬೋದು. ಆ because ಯಾಕೆ ಅಂತ ಹೇಳಿದ್ರೆ ಕೆಲವರು ಆಮ್ ದೊಡ್ಡ ದೊಡ್ಡ ಸಮುದಾಯಗಳ ಗುರುತಿನ ಜೊತೆ ಹೋದ್ರೆ ಅವ್ರಿಗೆ ಐಡೆಂಟಿಟಿ ಕ್ರೈಸಿಸ್ ಅದು ಪ್ರಾಬ್ಲಮ್, ಸಮಸ್ಯೆ ತಪ್ಪಬಹುದು ಅನ್ನೋ ದೃಷ್ಟಿಯಿಂದ ಕೆಲವರು ಒಕ್ಕಲಿಗರಾಗಿರ್ಬೋದು, ಕೆಲವರು ಗೋಲ್ ಲಿಂಗಾಯತರಾಗಿರ್ಬೋದು, ಮತ್ತೊಂದು ಯಾವುದೋ ಬೇರೆ ಬೇರೆ ಸಮುದಾಯಗಳಲ್ಲಿ ಸೇರ್ಕೊಂಡಿರ್ಬೋದು ಸೇರ್ಕೊಂಡಿರ್ಬೋದು.
ಹ್ಮ್ ಹೌದು
ಕೆಲವರು ತಮ್ಮ ಐಡೆಂಟಿಟಿಗಳನ್ನ ಹಾಗೆ ಉಳಿಸ್ಕೊಂಡಿರೋ ಸಾಧ್ಯತೆಗಳಿದಾವೆ. ಹತ್ತು ಜನರಲ್ಲಿ ಒಬ್ಬ ಉಳಿಸ್ಕೊಂಡಿದ್ರೆ ಒಂದು ಬೇರನ್ನ ಹುಡುಕೋದಕ್ಕಾಗತ್ತೆ, ಅದು ಇಂಪಾರ್ಟೆಂಟ್ ಅನ್ನೋದು.
ಹೌದು ಸರ್, ಈಗ ನೀವು ಹೇಳಿದ್ದು ಅಂದ್ರೆ ನಿಮ್ಮ ಒಳಪಂಗಡಗಳ ಪಟ್ಟಿಯನ್ನ ತೆಗೆದಾಗ ಅಲ್ಲಿ ಕೆಲವರು ಬೇರೆ ಸಮುದಾಯಗಳಿಗೆ ಹೋಗಿ ಗುರುತಿಸ್ಕೊಂಡಿರುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಹೇಳ್ತಿದ್ದೀರಾ?
ಹೌದೌದು, ಸೇರ್ಕೊಂಡು ಸರ್
ಈಗ ಉದಾಹರಣೆಗೆ ಕಾಮ್ಟಿಗ ದೊಂಬಿದಾಸರು ಅಂತ ಬರ್ತಾರೆ, ಅವ್ರು ಆ ಕಡೆ ಹೋಗ್ಬೋದು ಅಂತಲ?
ಬೇರೆ ಬೇರೆ ಇಂಥದ್ದೇ ಅಂತ ಹೇಳೋದಿದ್ರು ಆ ಜಾಗದಲ್ಲಿ ಆ ಜಾಗದಲ್ಲಿ ಯಾವ ಜಾತಿ ಪ್ರಬಲವಾಗಿರ್ತದೆ ಆ ಜಾತಿಗೆ ಬಳೆಗಾರ ಶೆಟ್ಟರು ಅಂತ ಬರ್ಸಿರ್ತಾರೆ, ಅಥವಾ ಬಣಜಿಗ ಅಂತ ಬರ್ಸಿರೋ ಸಾಧ್ಯತೆಗಳಿರ್ತವೆ, ಯಾವ್ದೋ Lingayat ಅಂತ ಬರ್ಸಿರೋ ಸಾಧ್ಯತೆಗಳಿರ್ತವೆ, Vokkaliga ಅಂತ ದಾಸ Vokkaliga ದಾಸರು ಒಕ್ಕ ದಾಸ ಒಕ್ಕಲಿಗರು ಅಂತ ಬರ್ಸಿರೋ ಸಾಧ್ಯತೆಗಳಿರ್ತವೆ.
ಹ್ಮ್ ಹ್ಮ್ ಹೌದು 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 ಹ್ಮ್ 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 ಹೌದು ಹೌದು ದಾಸೊಕ್ಕಲಿಗ.
ಈ ತರದ ಸಾಧ್ಯತೆಗಳಿದ್ದಾವೆ ಅಂತ ಅಂದ್ಕೊಳ್ತೇನೆ. ಅದೇನೇ ಇದ್ರೂ ಕೂಡ ಇಲ್ಲಿ ಯಾಕೆ ವೈಜ್ಞಾನಿಕ ಆಗ್ತದೆ ಈ ಕಾಂತರಾಜ್ ವರದಿ ಅನ್ನೋದು ನನಗೆ ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ನೀವು ಆ ತರ ಬರ್ಸಿರುವಂತ ಎಲ್ಲ ಜನರು, ಈಗ ನೂರು ಜನರು ಒಂದು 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 ಜಾಗದಲ್ಲಿದ್ರೆ ಒಬ್ಬರಿಗಾದ್ರೂ ಒಂದು ಪ್ರಜ್ಞೆ ಇರ್ತದೆ, ಇದು ಈ ಜಾತಿ ನಾನು ಅಂತ. ಒಂದು ಬೇರಾದ್ರೂ ಸಿಗು ಸಿಗೋ ಅವಕಾಶ ಇರ್ತದೆ.
ಹೌದು
ಒಂದು ಬೇರ್ ಸಿಕ್ಕಿದ ನಂತರ ಅವ್ರನ್ನ ಜಾಗೃತಿಗೊಳಿಸೋ ಕೆಲಸ ಮತ್ತೆ ಅವರನ್ನ ಹಿಡಿದು ತರುವಂತ ಕೆಲಸ ನಾವು ಮಾಡಕ್ಕಾಗತ್ತೆ.
ಹೌದು.
ಸೊ ಒಂದಾದ್ರೂ ಬರ್ಸಿದಾರ, ಇಬ್ಬರಾದ್ರೂ ಯಾರಾದ್ರೂ ಸಿಗ್ಬೋದೇನೋ ಅಂತ.
ಇತಿಮಿತಿಗಳ ಮಧ್ಯದಲ್ಲೇ ಎಲ್ಲವನ್ನು ಹೇಳ್ತಾ ಬಂದ್ರಿ ಸರ್. ಆದ್ರೆ ಬೆಳೆದಂತಹ ಅಣ್ಣಂದಿರು ಬೆಳೆಯಬೇಕಾಗಿರುವ ತಮ್ಮಂದಿರ ಬಗ್ಗೆ ಯಾವ ಕಾಳಜಿಯನ್ನ ವಹಿಸಿ ಈ ವರದಿಯ ಪರವಾಗಿ ನಿಂತ್ಕೋಬೇಕು ಅಂತ ನೀವು ಹೇಳ್ತೀರಿ?
ಬೆಳೆದು ನಿಂತಿರೋರು ಅವರಿಗೆ ಆ ಪ್ರಜ್ಞೆಯನ್ನು ಕಳ್ಕೊಂಡಿದ್ದಾರೆ. ಇವತ್ ಕಾಲ ಮುಂದೆ ಬರ್ತಾ ಇದ್ದ ಹಾಗೆ ಮಾನವೀಯತೆ ಜಾಸ್ತಿ ಆಗ್ಬೇಕು. ಸಿವಿಲೈಸೇಷನ್ ಆಗ್ತಾ ಇದ್ದೀವಿ. ಸಿವಿಲೈಸೇಷನ್ ಆದ್ರೆ ಏನಾಗ್ಬೇಕು, ಜನರಲ್ಲಿ ಒಳ್ಳೆ ಭಾವನೆಗಳು, ಒಳ್ಳೆ ಕೆಲಸಗಳು, ಆ ಹಸಿದವನಿಗೆ ಏನಾದ್ರು ಕೊಡಬೇಕಾದಂತ ಒಂದು ಕರ್ತವ್ಯ ಸಮಾಜಕ್ಕೆ ಇರಬೇಕು, ಬೆಳೆದ ಅಣ್ಣನಿಗಿರ್ಬೇಕು, ಸಮಾಜಕ್ಕೆ ಇರಬೇಕು.
ಬೆಳೆದ ಅಣ್ಣನಿಗಿರ್ಬೇಕು,
ಸಮಾಜ ತನ್ನತನವನ್ನು ಕಳ್ಕೊಂಡಿದೆ. ಸಣ್ಣ ಸಮಾಜ ಸಂಪೂರ್ಣವಾಗಿ ನಶೆಯಲ್ಲಿ ತೇಲ್ತಾ ಇದೆ. ತಮ್ಮ ತಮ್ಮ ಪಾಡಿಗೆ ತಮ್ಮ ತಮ್ಮ ಹೊಟ್ಟೆಗಳು ತುಂಬಿದ್ರೆ ಸಾಕು ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ದಾವೆ. ಅದು ಆಗ್ಬಾರ್ದು. ಸಮಾಜ ನಮ್ ಕೂಡ ಕೂಡ ನಮ್ಮಂತ ಹುಲಿಯನ್ನ ನೀವು ಹುಲಿ ಉಳಿಬೇಕು ಅಂತೀರಿ, ಮತ್ತೇನೋ ಚಿಕ್ಕ ಪ್ರಾಣಿ ಇನ್ಯಾವುದೋ ಉಳಿಬೇಕು ಅಂತೀರಿ, ಮತ್ತೇನೋ ಪ್ರಾಣಿ, ಇಲ್ಲಿ ನಾವು ಕಳೆದು ಹೋಗ್ತಿದ್ದೀವಿ. ನಾವು ನಾಶ ಹೊಂದುತ್ತಿರುವಂತ ಸಮಾಜಗಳು, ಸಂತತಿ, ಮನುಷ್ಯರು.
ಸಂತತಿ,
ನಾವು ಪ್ರಾಣಿಗಳ ಬಗ್ಗೆ ಕಾಳಜಿ ಇದೆ ನಿಮ್ಗೆ.
ಮನುಷ್ಯ,
ಮನುಷ್ಯರನ್ನ ಈಗ ಆ ಪ್ರಾಣಿಗಳನ್ನು ಉಳಿಸೋದಕ್ಕೆ ಎಷ್ಟೆಲ್ಲ ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡ್ತೀರಿ. ನಾವಿನ್ನು ಇನ್ನೊಂದು ಹತ್ತು ಇಪ್ಪತ್ತು ವರ್ಷಗಳಲ್ಲಿ ನಾವು ಕಳೆದು ಹೋಗ್ತೀವಿ. ನಾವಿಂತ ಒಂದು ಸಮಾಜ ಇತ್ತು ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಇಲ್ಲಿ ನಾನು ಉದಾಹರಣೆಗೆ ಹೇಳ್ತೀನಿ, ಹೆಳವರು ಅಂತ ಒಂದು ಸಮಾಜ ಇದೆ. ಅದು ಏನ್ ಮಾಡ್ತಾ ಇತ್ತು ಅಂತ ಹೇಳಿದ್ರೆ, ಪ್ರತಿ ಆ ಇದು ಸಮಾಜದ ಹಿಸ್ಟ್ರಿಯನ್ನ ಯಾರ ಬರೆದಿಟ್ಕೊಳ್ತಾ ಇದ್ರು. ಬರ್ ಎಲ್ಲದನ್ನು ಎಲ್ಲ ಪ್ರತಿ ಮನೆ ಮನೆಯ ಇತಿಹಾಸವನ್ನ ಎಳವರು ಬರೆದಿಟ್ಕೊಳ್ತಾ ಇದ್ರು.
ಕುಲದ ಕತೆ.
ಕುಲದ ಕುಲದ ಸಂಪೂರ್ಣ ಕುಲದ ಮಾಹಿತಿಯನ್ನ ಅವರು ಪಡೆ ಇಟ್ಕೊಳ್ತಿದ್ರು. ದೊಂಬಿದಾಸರು ನಾಟಕಗಳನ್ನ ಹೇಳ್ಕೊಡ್ತಾ ಇದ್ರು. ಜೋಗಿಗಳು ಮತ್ತೊಂದು ಭಕ್ತಿ ಪಂಥದಲ್ಲಿದ್ರು. ಗೋಂದಳಿಯವರು ಇನ್ನೊಂದು ರೀತಿಯಲ್ಲಿದ್ರು. ಈ ತರ ಸಮಾಜಗಳು ತಮ್ಮ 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 ಪಾಲಿನ ಸಮಾಜದ ಸಾಮಾಜಿಕ ಸೇವೆಗಳನ್ನ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾವೆ. ಆ ಆದ್ರೆ ಈ ಈ ಸೇವೆ ಕೊಟ್ಟಂತ ಜನಗಳು, ನೀವು ಇಂಗ್ಲಿಷರು ಮಾಡಿಕೊಟ್ಟಂತ ಸೆನ್ಸಸ್ ಅನ್ನ ಅಥವಾ ಇಂಗ್ಲಿಷರು ಮಾಡಿಕೊಟ್ಟಂತ ಅಂಕಿಅಂಶಗಳನ್ನ ಇಟ್ಕೊಂಡು ಇವತ್ತು ಅವ್ರು ಅಷ್ಟೇ ಇದ್ದಾರಾ ಇಲ್ವಾ ಅಂತ ನೋಡಕ್ ಹೋದ್ರೆ ನಮ್ಗನ್ನಿಸ್ತಾ ಇದೆ ನಾವು ನಾಶ ಆಗಿದೀವಿ, ಕಳೆದೋಗಿದ್ದೀವಿ ಅಂತ ಹೇಳಿದ್ರೆ, ಅವತ್ತು ನಲ್ವತ್ತು ಸಾವಿರ ಇದ್ರೆ ಇವತ್ತು ಇಪ್ಪತ್ತು ಸಾವಿರಕ್ಕೆ ಬಂದಿದೀವಿ ಅಂದ್ರೆ ಕಳೆದೋಗ್ತೀವಿ. ಇನ್ನು ಇಪ್ಪತ್ತು ವರ್ಷ ಹೋದ್ರೆ ಇದೊಂದು ಸಂತತಿ ಕಳೆದೋಗ್ತದೆ. ಇಂಥ ಇಂಥ ಅದ್ಭುತವಾದಂತ ಸಮಾಜಗಳು ಕಣ್ಮರೆ ಆಗೋಗ್ತವೆ. ಕಣ್ಮರೆ ಆದ್ರೆ ನಿಮ್ಗೆ ಅದರಲ್ಲಿ ಸಂತೋಷ ಕಾಣ್ತೀರಾ ನೀವು ಅನ್ನೋದೇ ನನಗೆ. ಸೊ ಈ ಸಮಾಜಗಳನ್ನು ಉಳಿಸ್ಬೇಕಾಗಿರುವಂತದ್ದು ತುಂಬಾ ಜವಾಬ್ದಾರಿ. ದೊಡ್ಡ ಅಣ್ಣ, ನೀವೇನು ಪದಗಳನ್ನು ಬಳಸಿದ್ರೆ ದೊಡ್ಡಣ್ಣ ಅನ್ನ ತರ ಇರುವಂತ ಸಮಾಜಗಳಿಗೆ ಬೇಕು ಅಂತ ನನ್ನ ನಂದಂತೂ ಮನವಿ.
ಓಕೆ ಸರ್ ಸರ್ ಈಗ ಈ ಕಾಂತರಾಜು ವರದಿ ಸ್ವೀಕಾರವನ್ನ ಬೆಂಬಲಿಸಿ ನೀವು ಸರ್ಕಾರವನ್ನು ಒತ್ತಾಯಿಸೋದಕ್ಕೆ ಯಾವ ಯೋಜನೆಯನ್ನ ಹಾಕೊಂಡಿದ್ದೀರಿ?
ಆ ನಾವೀಗ ಪ್ರತಿ ಬಾರಿಯೂ ಕೂಡ ಸರ್ಕಾರವನ್ನ, ಮುಖ್ಯಮಂತ್ರಿಗಳನ್ನ ಮತ್ತೆ ಸರ್ಕಾರವನ್ನು ಪ್ರತಿ ಬಾರಿಯೂ ನಾವು ಕೇಳ್ಕೊಳ್ತಾ ಇದ್ದೀವಿ, ವರದಿ ಬರಲಿ, ತಪ್ಪುಗಳಾಗಿದ್ರೆ ಅದನ್ನ ಪರಿಶೀಲನೆ ಮಾಡಿ, ಮತ್ತೊಂದು ಸ ಮತ್ತೆ ವರದಿ ಪಡೀರಿ. ವರದಿ ಪಡೆಯೋದ್ರಿಂದ ನನ್ ನಮ್ಗೆ ನನ್ ನನ್ನ ಅಲೆಮಾರಿ ಯಾಗಿ ನನ್ನ ಇಂಟ್ರೆಸ್ಟ್ ಏನು ಅಂತ ಹೇಳಿದ್ರೆ, ನಮ್ಮ ಇರುವಿಕೆ ಇಡೀ karnataka ದಲ್ಲಿ ಎಲ್ಲೆಲ್ಲಿದೆ ಅನ್ನೋದೇನಾದ್ರೂ ಇವ್ರು ಗುರುತು ಮಾಡಿದಾರ
ಹ್ಮ್
ಆ ಗುರುತು ಮಾಡಿದ್ರೆ ಅವರನ್ನೆಲ್ಲ ಸಂಘಟಿತರನ್ನಾಗಿ ಮತ್ತೆ ಅವ್ರನ್ನ ನಾನು ಸೇರ್ಸ್ಕೊಂಡು ಹೋಗಕ್ಕಾಗತ್ತಾ, ನಾವು ಅವರನ್ನ ಅವ್ರಿಗೆ ಒಂದು ಪ್ರಜ್ಞೆ ತರಕ್ಕಾಗತ್ತಾ ಅನ್ನೋದು ನನ್ ನನ್ ಕಾಳಜಿ.
ಕಾಳಜಿ.
ಸೊ ಹಾಗಾಗಿ ನನಗೆ ಈ ವರದಿ ಬೇಕು ನನಗೆ.
ಹೌದು.
ಸೊ ನನ್ನ ಎಲ್ಲಾ ಅಲೆಮಾರಿಗಳಿಗೂ ಅವರು ಕೂಡ ಸೇಮ್ ಸ್ಥಿತಿಯಲ್ಲೇ ಇದ್ದಾರೆ. ಸೊ ಅವರು ಕೂಡ ಇದೇ ಬೇಡಿಕೆಯನ್ನ ಇಟ್ಕೊಂಡಿದ್ದಾರೆ. ಪ್ರತಿ ಬಾರಿಯೂ ಸರ್ಕಾರಕ್ಕೆ ಲೆಟರ್ ಬರಿತೀವಿ, ಪತ್ರ ಬರಿತಿದ್ದೀವಿ. ನಮ್ಮ ವಾಯ್ಸ್ ಅಂತೂ ನೀವಾಗಿ ನೀವು ಕರೆಸಿದ್ರಿ, ಹೇಗೆ ನಿಮ್ಗೆ ನಮ್ಮ ಇರುವಿಕೆ ಅಥವಾ ನಮ್ಮ ಕೆಲಸಗಳು ಗೊತ್ತಾಯ್ತೋ ಗೊತ್ತಿಲ್ಲ, ನೀವು ನಮ್ಮನ್ನ ಪತ್ತೆ ಹಚ್ಚಿದ್ರಿ, ಕರೆಸಿದ್ರಿ, ಮಾತಾಡಿದ್ರಿ. ದೊಡ್ಡ ಟಿವಿಗಳು, ದೊಡ್ಡ ಮಾಧ್ಯಮಗಳು ದೊಡ್ಡಣ್ಣತನ ತರ ದೊಡ್ಡತನ ಮೆರಿಬೇಕು. ಅವರು ಕರೆಸಿದ್ರೆ ನಾವು ಈ ಬೇಡಿಕೆಯನ್ನ ಸರ್ಕಾರಕ್ಕೆ ಅವ್ರ ಮುಂದೆ ಕೂಡ ಇಡೋದಕ್ಕಾಗತ್ತೆ. ಸೊ ಹಾಗಾಗಿ ನಿಮಗೆ thanks ಹೇಳೋದು ಬಿಟ್ರೆ ಮತ್ತೇನು ನನ್ನ ಹತ್ರ ಮತ್ತೇನಿಲ್ಲ.
ಆ ಅಲೆಮಾರಿ ಸಮುದಾಯಗಳನ್ನ ನೀವು ಅಲೆಮಾರಿ ಅಂದ್ರಿ ಸರ್, ಆದ್ರೆ ನಾನು ಹೇಳ್ತೀನಿ, ಆ ಸಮುದಾಯಗಳು ಇಡೀ ಸಮಾಜವನ್ನ ಜಾಗೃತಗೊಳಿಸ್ತಿದ್ದಂತಹ ಅಲರಂ ಬೆಲ್ಗಳು,
ಹೌದು ಹೌದು ಸರಿ.
ಔಷಧಿಯನ್ನ ಕೊಡ್ತಿದ್ದಂತಹ ವೈದ್ಯರವರು,
ನಾನು ಅದನ್ನ ಖಂಡಿತವಾಗ್ಲೂ ನಿಮ್ಗೊಂದು ವಿಚಾರ ಹೇಳ್ಬೇಕು ಅಂತ ಹೇಳಿದ್ರೆ ಅಲೆಮಾರಿಗಳ ಬಗ್ಗೆ ತುಂಬಾ ಕೆಲಸ ಮಾಡಿದಿರಿ. ನಾನು ಹೇಳಿದಿರೋ ವಿಚಾರ ಕೂಡ ಹೇಳಿದಿರಿ. ಔಷಧಿ ಕೊಡುವಂಥದ್ದು, ಜ್ಯೋತಿಷಾಸ್ತ್ರ ಮಾಡುವಂಥದ್ದು, ಧರ್ಮವನ್ನು ಉಳಿಸುವಂಥದ್ದು, ನಾಟಕವನ್ನು ಹೇಳುವಂಥದ್ದು, ಲೈಬ್ರರಿಯನ್ನು ಇಡುವಂಥದ್ದು, ಎಲ್ಲ ಕೆಲಸಗಳು ಅಲೆಮಾರಿಗಳು.
ಲೈಬ್ರರಿ,
ಈ ಈ ಕೆಲಸಗಳನ್ನು ಮಾಡಿದಂತ ವಿಶಿಷ್ಟ ಜನಾಂಗ ಇದು. ಕೇವಲ ನಮಗೆ ಕಾಣೋದು ಈಗ ಏನಾಗಿದೆ ಅಂತ ಹೇಳಿದ್ರೆ ನಾಲ್ಕು ಸಮುದಾಯಗಳು ಕಾಣ್ತವೆ, Vokkaliga, Lingayat, ಕುರುಬ, ಮತ್ತೊಂದು ಮಗದೊಂದು, ಅಷ್ಟೇ ನಾಲ್ಕೈದೇ ಸಮುದಾಯಗಳು ಕಾಣ್ತಾ ಇದ್ದಾವೆ. ಈ ಹೀಗೆ ಆದ್ರೆ ಬರೀ ನಮ್ karnataka ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸ್ಕೋಬೇಕಾಗತ್ತೆ ಅಷ್ಟೇ, ಮತ್ತಿನ್ನೇನು ಇಲ್ಲ. ವೈವಿಧ್ಯತೆಗಳನ್ನ ಕಳೆದುಕೊಳ್ತೀವಿ. ಇದು ಆಗಬಾರ್ದು. ಪ್ರಜ್ಞೆ ಮೂಡ್ಬೇಕು, ನಮ್ಮ ಜನರಿಗೆ ಪ್ರಜ್ಞೆ ಮೂಡ್ಬೇಕು. ಈ ಈ ಈ ಏನ್ ಹೇಳಿದ್ರಿ, ಔಷಧಿ ನೀಡ್ತಾ ಇದ್ದಂಥದ್ದು, ಎಷ್ಟು ಸೈನ್ಸ್ ಇತ್ತು, ಸ್ವಾಸ್ಥ್ಯ ಕಾಪಾಡ್ತಾ ಇದ್ದಂಥದ್ದು, ಇದನ್ನ ಸರ್ಕಾರ ಬಹಳ ಗಂಭೀರವಾಗಿ ತಗೊಳ್ಬೇಕು.
ಸಮಾಜದ ಸ್ವಾಸ್ಥ್ಯ ಕಾಪಾಡ್ತಿದ್ದವು.
ಇದ್ರ ಬಗ್ಗೆ ಯೂನಿವರ್ಸಿಟಿ ಇದೆ, ಅದು ಯಾವ ಮಟ್ಟಿಗೆ ಕೆಲಸ ಮಾಡುತ್ತೋ ಗೊತ್ತಾಗ್ತಾ ಇಲ್ಲ. ಅದರಿಂದ ಆ ಯೂನಿವರ್ಸಿಟಿಗಳದ್ದು ರೀಚೇ ಆಗೋದಿಲ್ಲ. ಬಹಳ ದೊಡ್ಡ ವಿಶಾಲವಾಗಿ ಯೋಚನೆ ಮಾಡಿ ಕೆಲಸ ಮಾಡ್ಬೇಕು ಅಂತ ನನ್ನ ಅನಿಸಿಕೆ.
ಹೌದು ಹೌದು. ಇಲ್ಲ, ನಾನ್ ನೋಡಿ ಸರ್, ನನ್ಗೆ ನಾವು ಪುರಂದರದಾಸರ ಹೆಸರನ್ನು ಹೇಳ್ತೀವಿ, ಕನಕದಾಸರ ಹೆಸರನ್ನು ಹೇಳ್ತೀವಿ. ದೊಂಬಿದಾಸ ಅಂದ ಕೂಡಲೇ ನಮಗೆ ಧ್ವನಿನೇ ಬರಲ್ಲ. ಆದ್ರೆ ಅವರ ಪ್ರಾಮುಖ್ಯತೆ ಎಷ್ಟಿತ್ತು ಅಂದ್ರೆ ಸಮಾಜಕ್ಕೆ ಬರೀ ರಂಜನೆಯನ್ನಲ್ಲ, ಮನರಂಜನೆಯನ್ನ, ಇನ್ಫೋಟೈನ್ಮೆಂಟ್ ಕೊಡ್ತಿದ್ದವರು ದೊಂಬಿದಾಸರು. ನೀವು ಹೇಳಿದ್ರಿ ರಾಮನ ಕಥೆಯನ್ನ ಯಾರ್ಯಾರು ಇವತ್ತೇನೇನು ಹೇಳ್ತಿದ್ದಾರೆ, ಆದ್ರೆ ರಾಮನ ಕಥೆಯನ್ನ ಪ್ರತಿ ಹಳ್ಳಿಯ ಮೂಲೆ ಮೂಲೆಗೆ, ಮನೆ ಮನೆಗೆ ತಲುಪಿಸಿದ್ದು ದೊಂಬಿದಾಸ ಸಮುದಾಯ.
ತಲುಪಿಸಿದವರು.
ಅದಕ್ಕೆ ಅಷ್ಟು ದೊಡ್ಡ ಕೊಡುಗೆ ಸಮಾಜಕ್ಕೆ ಕೊಟ್ಟಿರುವಂಥದ್ದು ರಾಮನ ಕಥೆಯನ್ನ ತಲುಪಿಸಿದ್ದು ಅವರು. ರವ ಲವಕುಶನ ನಂತರ ಆ ಕಥೆಯನ್ನ ಸರಿಯಾಗಿ ಸಮರ್ಪಿಸಿದ್ದು ಇಡೀ ಸಮಾಜಗಳಿಗೆ ದೊಂಬಿದಾಸರು. ಅಂತಹ ದೊಂಬಿದಾಸರು ನೋಡಿ ಸರ್, ನಾನು ನಿಮ್ಗೆ ಮೊದಲಿಗೆ ಪ್ರಶ್ನೆ ಎತ್ತಿ ಈಗ ಕನ್ಕ್ಲೂಷನ್ ಅಲ್ಲಿ ಅದನ್ನೇ ಹೇಳ್ತಿದ್ದೀನಿ. ನಾಲ್ಕು ಗೋಡೆಗಳ ಮಧ್ಯೆ, ಒಂದು ಗರ್ಭಗುಡಿಯ ಮಧ್ಯೆ ಪೂಜೆ ಮಾಡುವಂತಹ, ರಾಮನನ್ನ ಪೂಜೆ ಮಾಡುವಂತಹ ಒಂದು ವರ್ಗ ಎಲ್ಲೋ ನಿಂತಿದೆ. ಆದ್ರೆ ದೊಂಬಿಯ ಮಧ್ಯೆ ಅದೇ ರಾಮನನ್ನ ಸ್ತುತಿಸುವಂತಹ ನೀವು, ಅಂತಹ ಅಲೆಮಾರಿ ಸಮುದಾಯಗಳು, ಕೇವಲ ದೊಂಬಿದಾಸರ ಬಗ್ಗೆ ಹೇಳ್ತಾ ಇಲ್ಲ, ನಲವತ್ತಾರು ಸಮುದಾಯಗಳ ಒಂದು ಕಾಳಜಿ ಕಳಕಳಿಯನ್ನ ಇಟ್ಕೊಂಡು ಹೇಳ್ತಿರುವಂಥದ್ದು. ಆ ಸಮುದಾಯಗಳಿಗೆ ಯಾವುದು ಏನನ್ನು ಏನು ಸಿಕ್ಕಿಲ್ಲ,
ಇನ್ನೂ ಸಿಕ್ಕಿಲ್ಲ. ಇನ್ನೊಂದು ಪಾಯಿಂಟ್ ಅನ್ನು ಆ್ಯಡ್ ಮಾಡ್ತೇನೆ. ಈ ಎಪ್ಪತ್ತು ವರ್ಷಗಳಲ್ಲಿ ಒಟ್ಟು ಅಲೆಮಾರಿ ಸಮುದಾಯಗಳಲ್ಲಿ ನೂರ ಇಪ್ಪತ್ತು ಸಮುದಾಯ, ಹಿಂದುಳಿದ ವರ್ಗಗಳಲ್ಲಿ ನಲವತ್ತಾರು ಇದ್ದರೆ ಇನ್ನುಳಿದ ವರ್ಗಗಳಲ್ಲಿ ಎಸ್ ಸಿ ಎಸ್ ಟಿಗಳಲ್ಲಿ ಮತ್ತು ಉಳಿದ ಓವರ್ ಆಲ್ ನೂರ ಇಪ್ಪತ್ತು ಸಮುದಾಯ. ಎರಡು ಸಮುದಾಯಗಳಿಗೆ ಅಲ್ಲಿ ಎರಡು ಸಮುದಾಯಗಳು ಒಂದಷ್ಟು ಚಿಕ್ಕ ಪ್ರಾತಿನಿಧ್ಯತೆಯನ್ನು ಎಂ ಎಲ್ ಎ ಮತ್ತೆ ಎಂ ಎಲ್ ಸಿಗಳನ್ನ ಪಡೆದಿದ್ದಾವೆ. ನೂರ ಹದಿನೆಂಟು ಸಮುದಾಯಗಳು ಇವತ್ತಿನವರೆಗೆ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿರ್ಲಿ, ಎಂ ಎಲ್ ಸಿ ಆಗಿರ್ಲಿ, ಎಂ ಎಲ್ ಎಗಳಾಗಿರ್ಲಿ, ಅಥವಾ ಯಾವುದೇ ಒಂದು ಡೈರೆಕ್ಟರ್ ಮೆಂಬರ್ಗಳಾಗ್ಲಿ, ಈ ತರದನ್ನು ಯಾವುದನ್ನೂ ಪಡೆಯೋಕ್ಕಾಗ್ತಾ ಇಲ್ಲ. ಆ ಈ ನೂರ ಹದಿನೆಂಟು ಸಮುದಾಯಗಳು ಅಂದ್ರೆ ಲೆಕ್ಕ ಹಾಕಿ ಹತ್ತು ಸಾವಿರ ಜನಸಂಖ್ಯೆನೋ ಐವತ್ತು ಸಾವಿರ ಜನಸಂಖ್ಯೆನೋ ಈ ತರದ್ದೆಲ್ಲ ಸೇರಿಸಿದ್ರು ಯಾವ ರಾಜಕೀಯ ಪ್ರಾತಿನಿಧ್ಯ ಕೂಡ ಇವತ್ತಿನವರೆಗೆ ತಲುಪೋಕೆ ಆಗಿಲ್ಲ. ತಲುಪೋಕ್ಕಾಗಿಲ್ಲ ಅಂತ ನಾನು ಹೇಳ್ತೀನಿ. ನೀವು ನಂಬಿದ್ರೆ ನಂಬೋದು, ನಂಬಿದ್ರೆ ಬಿಟ್ಟು ಬಿಡ್ಬೋದು. ಆದ್ರೆ ಈ ವರದಿಯೊಳಗೆ ಅಥವಾ ಇಂಥ ವರದಿಗಳಲ್ಲಿ ಕಾಂತರಾಜ ಆಗಿರ್ಬೋದು, ಇನ್ನೊಂದು ವರದಿ, ಇನ್ನೊಂದು ಸರ್ಕಾರ ಇನ್ನೊಂದು ವರದಿ ಮಾಡ್ಬೋದು. ಏನಾದ್ರೂ ಯಾರಿಗೆ ಏನು ಸಿಕ್ಕಿಲ್ಲ ಅನ್ನೋದನ್ನ ಪತ್ತೆ ಹಚ್ಚೋಕೆ ಏನಾದ್ರೂ ಮಾರ್ಗಗಳೇನಾದ್ರೂ ಇದ್ರೆ ಮಾರ್ಗಗಳಿದ್ರೆ ಇಂಥ ವರದಿಗಳನ್ನ ತಯಾರು ಮಾಡ್ಬೇಕು ಅನ್ನೋದು ನಮ್ದು. ಈ ವರದಿ ಅಂದ್ರೆ ಈ ವರದಿನೂ ತಗೊಳ್ಳಿಯಪ್ಪ, ಇನ್ನೊಂದು ವರದಿಯನ್ನು ತಗೊಳ್ಳಿ, ಒಟ್ಟಲ್ಲಿ ವರದಿ ತಗೊಳ್ಳಿ ಅಂದ್ರೆ ಮತ್ತೆ ಮತ್ತೆ ವರದಿಗಳನ್ನ ತಗೊಳ್ಳಿ. ಏನ್ ಪ್ರಾಬ್ಲಮ್ ಏನಿದೆ? ಸರ್ಕಾರಕ್ಕೆ ನೂರ ಐವತ್ತು ಕೋಟಿ ಅಥವಾ ಇನ್ನೂರ ಐವತ್ತು ಕೋಟಿ ಯಾವ ದೊಡ್ಡ ಆಗ್ತದೆ? ಏನ್ ಖರ್ಚು? ಬೇರೆ ಏನೇನೋ ಖರ್ಚು ಮಾಡುವಂತದ್ದಕ್ಕೆ ಒಂದು ಇನ್ನೂರ ಐವತ್ತು ಕುಲಶಾಸ್ತ್ರೀಯ ಅಧ್ಯಯನಗಳನ್ನು ಮಾಡೋದ್ರಲ್ಲಿ ಒಂದು ಇನ್ನೂರ ಐವತ್ತು ಕೋಟಿಗಳನ್ನ ಖರ್ಚು ಮಾಡ್ತೀರಿ ಅಂದ್ರೆ ಅದೊಂದು ದೊಡ್ಡ ಮಹಾ ಅಂತ ಅಂದ್ಕೊಳ್ಳೋದಿಲ್ಲ ಸರ್ಕಾರಕ್ಕೆ.
ಅಲ್ಲ
ಸೊ ಹಾಗಾಗಿ ಇಂಥ ವರದಿಗಳು ಕಾಂತರಾಜ ವರದಿಯ ನಂತರ ಕೂಡ ಇನ್ನೂ ಹೆಚ್ಚಾಗ್ಬೇಕು, ಇನ್ನೂ ವೈಜ್ಞಾನಿಕ, ಇನ್ನೂ ವೈಜ್ಞಾನಿಕ ವೈಜ್ಞಾನಿಕ ಮತ್ತಷ್ಟು ವೈಜ್ಞಾನಿಕವಾಗಿ ಆಗ್ತಾ ಇರ್ಬೇಕು.
ಹೆಚ್ಚಾಗ್ಬೇಕು, ರೀಡಿಫೈನ್ ಆಗ್ತಾನೆ ಇರ್ಲಿ.
ಅಮೆರಿಕದಲ್ಲಿ ಅಮೆರಿಕ ಮತ್ತು ಇಂಗ್ಲೆಂಡ್ಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಒಬ್ಬ ಮನುಷ್ಯ ದೇಶಕ್ಕೆ ಎಂಟ್ರಿ ಆದ್ರೆ ಒಂದು ಎಂಟ್ರಿ ಆಯ್ತು ಅಂತ ಗೊತ್ತಾಗ್ತದೆ. ಆ ಲೆಕ್ಕಾಚಾರ, ಆ ಆ ಲೆವೆಲಿನ ಲೆಕ್ಕಾಚಾರ ಆ ದೇಶಗಳಲ್ಲಿದೆ. ಇಲ್ಲಿ ನಾವ್ ಎಷ್ಟು ಜನಸಂಖ್ಯೆ ಇದ್ದೀವಿ, ನಾವ್ ಇದ್ದೀವ ಅದ್ರೊಳಗೆ ಕೌಂಟ್ ಒಳಗೆ, ನಾವಿಲ್ವಾ ಕೌಂಟ್ ಒಳಗೆ, ಅಥವಾ ಬೇರೆಯವ್ರು ಇದ್ದಾರ ಕೌಂಟ್ ಒಳಗೆ ಅನ್ನೋದು ಇನ್ನೂ ಬರ್ತಾ ಇಲ್ಲ. ಅದಾಗಬಾರ್ದು. ನಮ್ಮ ನಮ್ಮ ದೇಶ ಪ್ರತಿಯೊಬ್ಬರನ್ನು ಲೆಕ್ಕಕ್ಕೆ ತಗೊಳ್ಬೇಕು. ನೀವು ಲೆಕ್ಕಕ್ಕೆ ತಗೊಳ್ಬೇಕು ಅಂತ ಹೇಳಿದ್ರೆ ಲೆಕ್ಕ ಮಾಡಬೇಕು. ಇಲ್ಲಿ ಲೆಕ್ಕ ಮಾಡೋದಕ್ಕೆ ತಪ್ಪಾದ್ರೆ ಅದು ಬಹಳ ತೊಂದರೆ ಆಗ್ತದೆ. ನೀವು ಲೆಕ್ಕ ಮಾಡೋದನ್ನೇ ನೀವು ನೀವು ಏನ್ ಮಾಡಿದ್ರೆ ವಿರೋಧಿಸಿದ್ರೆ ಅದು ನಿಜವಾಗ್ಲೂ ಮನುಷ್ಯತ್ವದ ವಿರೋಧಿತನ ಅಂತ ಅಂದ್ಕೊಳ್ತೀನಿ.
ಅಮಾನ.
ಪ್ರತಿಯೊಬ್ಬರಿಗೂ ಲೆಕ್ಕ ಬೇಕು. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗ ಆಗಬಾರದು. ಪ್ರತಿಯೊಬ್ಬರು ಲೆಕ್ಕ ಬೇಕು. ಪ್ರತಿಯೊಬ್ಬರು ಲೆಕ್ಕದೊಳಗಿಲ್ಲ ಅಂದ್ರೆ ಲೆಕ್ಕದೊಳಗೆ ಸೇರಿಸೋ ಪ್ರಯತ್ನ ಆಗ್ಬೇಕು.
ಹೌದು,
ಆ ಪ್ರಯತ್ನವನ್ನ ಈ ವರದಿ ಎಷ್ಟು ಮಾಡಿದೆ, ಮುಂದಿನ ವರದಿಗಳು ಎಷ್ಟು ಮಾಡ್ತವೆ ಅನ್ನೋದು ನಮ್ ಕುತೂಹಲ. ಪ್ರತಿ ವರದಿಗಳು ಮಾಡ್ಲಿ, ಏನಾಗುತ್ತೆ? ಈ ವರದಿ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ವರದಿ ಮತ್ತು ಅದನ್ನು ಹ್ಯಾಡಪ್ ಮಾಡ್ಲಿ. ಈ ವರದಿ ತಗೊಳ್ಳಿ, ನೋಡ್ಲಿ, ಮತ್ತೆ ಮುಂದಿನ ವರದಿ ಕೂಡ ಈ ಹ್ಯಾಡಪ್ ಮಾಡ್ತಾ ಹೋಗ್ಲಿ, ಇನ್ನು ಹೆಚ್ಚು ಹೆಚ್ಚು ಕೆಲಸ ಮಾಡ್ಲಿ ಈ ಜನರ ಬಗ್ಗೆ ಅನ್ನೋದು ನನ್ನ ಅಭಿಪ್ರಾಯ.
ಹೆಚ್ಚುವರಿ.
ಅತ್ಯಂತ ಅದ್ಭುತ ಸಮುದಾಯಗಳು ಅಲೆಮಾರಿ ಸಮುದಾಯಗಳು. ಆ.
ಆ ಅಲೆಮಾರಿ ಸಮುದಾಯದಲ್ಲಿ ಹುಟ್ಟಿದೀನಿ ಅಂತ ಹೇಳಿದ್ರೆ ನಾನು ಪ್ರೌಡ್ ಫೀಲ್ ಮಾಡಿ. ಈಗ ಆ ಜನರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ತಮ್ಮ ಆಟೋಗಳಲ್ಲಿ ತಮ್ಮ ತಮ್ಮ ಸಮುದಾಯಗಳ ದೊಡ್ಡ ದೊಡ್ಡ ಹೆಸರುಗಳನ್ನ ಬರ್ಸ್ಕೊಳ್ತಾರೆ. ನಮಗೆ ಆ ಶೋಕಿಗಳಿಲ್ಲ, ಆ ಶೋಕಿಗಳಿಲ್ಲ, ಅದರ ಅಗತ್ಯನೂ ಕೂಡ ಇಲ್ಲ ನಮಗೆ. ಆದ್ರೆ ಆದ್ರೆ ಈ ಸಮಾಜಗಳು, ಈ ಏನು ಸಮಾಜಗಳು ಅಲೆಮಾರಿ ಸಮಾಜ ಸಮುದಾಯಗಳಿದಾವೆ, ಅವು ನಾ ಏನು ಕೊಟ್ಟಿದ್ದಾವೆ ಅನ್ನೋದು ನಮಗೆ ಗೊತ್ತಿದೆ. ಕೊಟ್ಟವನಿಗೆ ಅದ್ರ ಬಗ್ಗೆ ಪ್ರೌಡ್ನೆಸ್ ಇದ್ದೇ ಇರ್ತದೆ. ನಾ ಏನ್ ಕೆಲಸ ಮಾಡಿದ್ದೀನಿ ಅನ್ನೋದು ಪ್ರೌಡ್ನೆಸ್ ಇರ್ತದೆ. ತೆಗೆದುಕೊಂಡವನಿಗೆ ಮರ್ತೋಗಿರ್ಬೋದು, ಆದ್ರೆ ಕೊಟ್ಟವನಿಗೆ ನನಗೆ ಗೊತ್ತಿದೆ ನಾನು ನಾನು ಏನ್ ಕೆಲಸ ಮಾಡಿದ್ದೀನಿ, ಏನ್ ಸೇವೆ ಮಾಡಿದ್ದೀನಿ ಅನ್ನೋದು ಗೊತ್ತೇ ಇದೆ. ನಾನೇ ಕಳೆದೋಗಿರ್ಬೋದು, ನಾಶ ಆಗ್ತಾ ಇರ್ಬೋದು, ಮತ್ತಲ್ಲಿ ನನ್ನಲ್ಲಿ ಒಂದಷ್ಟು ರಾಜಕೀಯ ಸ್ಥಾನಮಾನಗಳು ನಮ್ಮಲ್ಲಿ ಸಿಗದೇ ಇರ್ಬೋದು ಸಿಗದೇ ಇರ್ಬೋದು. ಆ ನಮ್ಮ ನನ್ನ ಅಲೆಮಾರಿ ಬಂಧುಗಳು ಬಡತನದಲ್ಲಿ, ಟೆಂಟ್ಗಳಲ್ಲಿ, ಗುಡಿಸಲುಗಳಲ್ಲಿ ಕಾಲ ಕಳೀತಾ ಇರ್ಬೋದು. ಆದರೆ ಪ್ರಜ್ಞೆ ಅಂತೂ ಇದ್ದೇ ಇದೆ. ನಮ್ಮ ನಾವು ಹಿಂದೆ ಏನು ಕೆಲಸ ಮಾಡಿಕೊಟ್ಟಿದ್ವಿ, ಆ ಕೆಲಸಕ್ಕಿಂತ ಉತ್ತಮವಾದ ಕೆಲಸವನ್ನ ನಾವು ಮಾಡ್ತೀವಿ.